ಇಬ್ಬರನ್ನ ಯಾರೋ ಪ್ರದೀಪ್ ಗೌಡ, ಯಾರ್ಯಾರು ಬರ್ತಾರಪ್ಪ, ಇನ್ನು ಯಾರ್ಯಾರು ಎಂಟ್ರಿ ಆಗ್ತಾರೆ ದೇವರಿಗೆ ಗೊತ್ತು, ಆ ಮಂಜುನಾಥನಿಗೆ ಗೊತ್ತು ಇನ್ನು ಯಾರ್ಯಾರಿದ್ದಾರೆ ಅಂತ.
ಅಯ್ಯೋ ದೇವ್ರಿಗೆ ಗೊತ್ತು ನಿಜ.
ನೋಡಿ ಯಾರ್ಯಾರು ಎಂಟ್ರಿ ಆದ್ರು ಹಿಂಗೊಂದು ಹೇಳ್ಬಿಡ್ತೀನಿ ಇವಾಗ ಯಾರ್ಯಾರು ಎಂಟ್ರಿ ಆದ್ರು ಅಂತ.
ಅಯ್ಯೋ ದೊಡ್ಡ ಸಮೀರ್ ತಿಮ್ರೋಡಿ,
ಮೊದಲಿಗೆ ಸಮೀರ್, ಅಂದ್ರೆ ಮೊದಲಿಗೆ ತಿಮರೋಡಿ, ಮಟ್ಟಣ್ಣ, ಸಮೀರ್, ಆಮೇಲೆ ಅಭಿ, ಕುಡ್ಲ ರಾಂಪೇಜ್, ಅಜಯ್, ಸುಜಾತ ಭಟ್, ಚಿನ್ನಯ್ಯ, ಆಮೇಲೆ ಈಗ ಯಾರೋ ವಿಠಲ್ ಗೌಡ, ಜಯಂತ್, ಮನಾಫ್, ಪ್ರದೀಪ್ ಗೌಡ, ಸೆಂಥಿಲ್, ಇನ್ನು ಯಾರ್ಯಾರು, ಇನ್ನು ಅನೀಶ್, ಯಾರೋ ನಮ್ಮ ಅಪ್ಪನ Dharmasthala ದಲ್ಲಿ ಸಂಬಂಧಪಟ್ಟ ಆಸ್ತಿ ಅದು ನಿನ್ನೆ ಎಕ್ಸ್ಕ್ಲೂಸಿವ್ ಮಾಡಿದೀವಿ, ನೋಡಿಲ್ಲ ಅಂತಂದ್ರೆ ಹೋಗಿ ನೋಡ್ಬೋದು ಆಯ್ತಾ.
ಜಯಂತ್ ಮರ್ತೋದ್ರೆ ನೀವು ಎರಡನೇ ದೂರುದಾರ. ಹ್ಮ್ ಹ್ಮ್ ಇನ್ನೊಂದು ಎಷ್ಟು ಜನ ಇದಾರೆ ಅನ್ಸುತ್ತೆ. ಹ್ಮ್ ಹ್ಮ್
ಅನೀಶ್, ಇನ್ನು ಎಷ್ಟು ಜನ ಆ್ಯಡ್ ಆಗ್ತಾರೆ ಈಗ? ಯಾರೋ ಪ್ರದೀಪ್ ಗೌಡ ಅಂತೆ, ಇನ್ನು ಯಾರ್ಯಾರು ಬರ್ತಾರೆ ಈ ಮನೆಗೆ, ಈ ಬುರುಡೆ ಗ್ಯಾಂಗ್ ಒಳಗೆ?
ನೋಡಿ, ಅಲ್ಲ ಅದ್ ಯಾವ್ದೋ ಈ ಸಸ್ಪೆನ್ಸ್ ಮೂವಿಗಳಿರುತ್ತಲ್ಲ, ಅಂದ್ರೆ ಥ್ರಿಲ್ಲರ್ ಸಿನಿಮಾಗಳಿರುತ್ತಲ್ಲ, ಅದ್ರಲ್ಲಿ ಒಂದೊಂದೇ ಎಂಟ್ರಿ ಕೊಡ್ತಿರ್ತಾರಲ್ಲ, ಆ ತರ ಏನಾದ್ರೂ ಬರ್ತಿದಾರ ಇಲ್ಲಿ ಅಂತ.
ಅದೊಂದು ಇದನ್ನೇ ತೆಗೆದು ಬಿಡ್ಬೋದು ನೀವು. ನೋಡ್ರಿ ನೋಡಿ ರೋಶ್ನಿ ಅವರೇ, ನಾನು ಒಂದು ಸ್ಟೇಟ್ಮೆಂಟ್ ಇಲ್ಲಿ ಹೇಳೋದು, ನಮಗ್ ಬೇಕಾಗಿರೋದು ಸೌಜನ್ಯಳಿಗೆ ನ್ಯಾಯ.
ಹಾ ಹ್ಮ್ ಅಷ್ಟೇ.
ನಾವು ಕಂಡಿರೋದು ಕೇಳಿರೋದು ಸೌಜನ್ಯಳಿಗೆ ಅನ್ಯಾಯ ಆಗಿದೆ. ಸೌಜನ್ಯಳಿಗೆ ನ್ಯಾಯ ದೊರಕಿಸೋವರೆಗೂ ನಾವು ರೆಬೆಲ್ TV ಹೋರಾಟ ಮಾಡ್ತಾನೆ ಇರ್ತೀವಿ. ಆದ್ರೆ ಈ ತರ ಸುಳ್ಳು ಬಳ್ಳೆ ಹೇಳ್ಕೊಂಡು ದಯವಿಟ್ಟು ನಾನು ನಿಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಸೌಜನ್ಯ ಪ್ರಕರಣವನ್ನ ಹಳ್ಳ ಇಡಿಸ್ಬೇಡಿ ದಯವಿಟ್ಟು ದಯವಿಟ್ಟು. ಸೌಜನ್ಯ ತಾಯಿಯವರು ಇದಕ್ಕೆ ಮನಸ್ಸು ಮಾಡಬೇಕು, ಇಲ್ಲ ಅಂತಲ್ಲ.
ಹೌದೌದೌದು.
ಆದ್ರೆ ಈ ಸುದ್ದಿಯನ್ನ ನಾವು ಸಾಯ್ಲಿಕ್ಕೆ ಬಿಡಬಾರ್ದು. ಜನ ಹೆಂಗಾಗ್ಬಿಡ್ತಾರೆ ಈಗ, ಬುರುಡೆ ಗ್ಯಾಂಗ್ ಇವ್ರು ಬಿಟ್ಟಿದ್ದೆಲ್ಲ ಬುರುಡೆ, ಕಟ್ಟಿದ್ದೆಲ್ಲ ಕತೆ, ಇದೆಲ್ಲ ಸುಳ್ಳು ಅಂತಂದ್ಮೇಲೆ ಸೌಜನ್ಯ ವಿಚಾರನು ತಲೆ ಕೆಡಿಸ್ಕೊಳ್ಳೋದು ನಿಲ್ಲಿಸ್ಬಿಡ್ತಾರೆ.
ಹ್ಮ್ ಹ್ಮ್
ನಾವು ಅದನ್ನ ರೆಬೆಲ್ TV promise ಮಾಡ್ತಾ ಇದ್ವಿ, ಸೌಜನ್ಯ ಪ್ರಕರಣವನ್ನ ನಾವು ಮರೆಯೋದಿಲ್ಲ ಮತ್ತು ಅದನ್ನು ಮರಿಲಿಕ್ಕೆ ಬಿಡೋದಿಲ್ಲ ಮತ್ತು ಅದನ್ನು ಜೀವಂತವಾಗಿಸುವ ನಿಟ್ಟಿನಲ್ಲಿ, ಆಕೆಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ನಾವು ಮಾತ್ರ ಬಿಡಲ್ಲ, ಅದನ್ನ ಬಿಡೋದಿಲ್ಲ, ಕೆಲಸ ಮಾಡ್ತೀವಿ ಖಂಡಿತ.
ಸರ್ಕಾರಕ್ಕೆ ನಾವು ಫೋಕಸ್ ಮಾಡ್ತೀವಿ. ಯಾಕಂತಂದ್ರೆ ನಾನು ಈ ಪಾಯಿಂಟ್ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ನಟ ದರ್ಶನ್ ಪ್ರಕರಣವನ್ನ ಅತೀವವಾಗಿ ಸೀರಿಯಸ್ ಆಗಿ ತೆಗೆದುಕೊಂಡು ಬೇಲ್ ರದ್ದು ಮಾಡಿಸೋದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋದಂತಹ ರಾಜ್ಯ ಸರ್ಕಾರ ಯಾಕೆ ಸೌಜನ್ಯ ಪ್ರಕರಣದಲ್ಲಿ ತಲೆ ಕೆಡಿಸ್ಕೊಳ್ತಾ ಇಲ್ಲ?
ರಾಜ್ಯ ಸರ್ಕಾರ
ಯಾಕೆ? ಅವಳೊಬ್ಳು ಹೆಣ್ಣು ಮಗಳಲ್ವಾ, ಅವಳು ನಮ್ಮನೆ ಮಗಳಲ್ವಾ?
ತಲೆ ಕೇಳಿಸ್ಕೊಳ್ದಿರ್ಲಿ, ಗಮನನೇ ಇಲ್ಲ ಆ ಕಡೆ.
ಆಮೇಲೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಸೌಜನ್ಯ ಪ್ರಕರಣ ಅದು ಅವರ ತಾಯಿ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅಂತ.
ಹ್ಮ್ ಹ್ಮ್ ಹೌದು,
ಯಾಕೆ ಸರ್ಕಾರದ ಸಾಥಿಲ್ ಮಾಡಕ್ಕಾಗಲ್ವಾ? ಸರ್ಕಾರ ಇದರಲ್ಲಿ ಹಸ್ತಕ್ಷೇಪ ಮಾಡಂಗೇ ಇಲ್ವಾ? ಮಾಡಂಗೇ ಇಲ್ಲ ಅಂತೇನಿಲ್ಲ.
ಬೇರೆ ಕೇಸ್ಗಳೆಲ್ಲ ಅವ್ರಾಗ ಅವ್ರು ಇನ್ವಾಲ್ವ್ ಆಗ್ತಾರಲ್ಲ.
ಅಲ್ಲ, ಅದು ಸುಮೋಟೋ ಕೇಸ್ ದಾಖಲಾಗಿತ್ತು ಹಾಗೆ, ಇದು ಕೂಡ ಹಾಗೆ ಆಗಿದ್ದು, ಆಕ್ಚುಲಿ ಇದು ಕೂಡ ಹಾಗೆ ಆಗಿದ್ದು ಆಯ್ತಾ.
ಹ್ಮ್ ಹ್ಮ್ ಮತ್ತೆ ಯಾಕೆ? ಹ್ಮ್
ಹಾಗಿದ್ದ ಮೇಲೆ ಸರ್ಕಾರ ಈ ಬಗ್ಗೆ ಇನ್ನೂ ಆಮೇಲೆ ಆಯ್ತು ಬೇಡ ರೀ, ಅದ್ಯಾವುದು ಬೇಡ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿದ್ರ ನೀವು, ಮಾಡಿದೀರಾ, ಅದನ್ನ ಕೆಲಸ ಮಾಡಿಸಿದೀರಾ ನೀವು?
ಹ್ಮ್
CBI court ಹೇಳಿದೆ ಅಕ್ವಿಟಲ್ ಕಮಿಟಿ ರಚನೆ ಮಾಡೋದಕ್ಕೆ, ಎಲ್ಲಿ ಲೋಪದೋಷಗಳು ಉಂಟಾಗಿದೆ ತನಿಖೆಯಲ್ಲಿ, ಅದು ಯಾವ ಅಧಿಕಾರಿಗಳು ಏನು ಈ ಲಜ್ಜೆಗೆಟ್ಟ ಅಧಿಕಾರಿಗಳು ಅದು ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಅವ್ರನ್ನೆಲ್ಲ ನೀವು ತನಿಖೆ ಮಾಡ್ಬೋದಿತ್ತಲ್ರಿ. ಅಕ್ವಿಟಲ್ ಕಮಿಟಿಯ ರಚನೆ ಮಾಡ್ತೀರಾ ನೀವು? ಪಿ ಹರಿಶೇಖರನ್ ನೇತೃತ್ವದಲ್ಲಿ 2023ರಲ್ಲಿ ಮಾಡ್ತೀರಾ, 24ರಲ್ಲಿ ಒಂದು ಸಭೆ ಮಾಡ್ತೀರಾ, 25ರಲ್ಲಿ ಒಂದು ಸಭೆ ಮಾಡ್ತೀರಾ, ಒಂದೇ ಸಭೆ ಏನು ಯೂಸ್ ಆಯ್ತು? ಡಾಕ್ಟರ್ ಆದಮ್ ಮತ್ತೆ ರಶ್ಮಿ ಸೌಜನ್ಯಳ ಪೋಸ್ಟ್ ಮಾರ್ಟಮ್ ಮಾಡಿದ್ದು ಮತ್ತೆ ರಿಪೋರ್ಟ್ ಕೊಟ್ಟಿದ್ದು. ಡಾಕ್ಟರ್ ಆದಮ್ ಇಲ್ಲ, ಅವ್ರಿಗೆ ಏಜ್ ಆಯ್ತು, ಹೋದ್ರು. ಆಯ್ತಾ? ರಶ್ಮಿ ಇದ್ದಾರೆ, PSI Yogish ಇದ್ದಾರೆ, ಅವರೆಲ್ಲ ಕರೆಸ್ರಿ ವಿಚಾರಣೆಗೆ. ಯಾರೆಲ್ಲ ಅಧಿಕಾರಿಗಳಿದ್ರು ಅವರೆಲ್ಲ ಕರೆಸ್ಬಿಟ್ಟು ತನಿಖೆ ಮಾಡಿಸ್ಬೋದಲ್ಲ ಮಾನ್ಯ ರಾಜ್ಯ ಸರ್ಕಾರ. ಬಿಟಾಕ್ರಿ ಅವ್ರ ತಾಯಿ ಕಥನ. ಯಾಕೆ ನಿಮಗೆ ಆ ಅತಿಶಯೋಕ್ತಿ ಇಲ್ವಾ? ನಿಮಗೆ ಇಚ್ಛಾಶಕ್ತಿ ಇಲ್ವಾ ಸರ್ಕಾರಕ್ಕೆ? ಹಾಗಾದ್ರೆ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇಲ್ವಾ? ತಾಯಿ ಮಾತ್ರ ಹೋಗ್ಬೇಕಾ? ಆಯ್ತು, ಅವ್ರ ಪಾಡಿಗೆ ಅವ್ರು ಹೋಗ್ಲಿ. ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂದ್ರೆ ಇಷ್ಟು ಸಾಕ್ಷಿ ಸಾಲಲ್ಲ. ಆ ಮಂಡ್ಯ ಲೇಡಿ ಹೇಳಿದಾರಲ್ಲ, ಅದು ಸಾಲಲ್ಲ. ಆಮೇಲೆ ಜಯಂತ್ ಯಾರು ಇವನು ಕೊಡ್ತಾರೋ, ಚಿನ್ನಯ್ಯ ಕೊಡ್ತಾರೋ ಹೇಳಕ್ಕೆ ಸಾಲಲ್ಲ. ಸುಪ್ರೀಂ ಕೋರ್ಟ್ ಟೆಕ್ನಿಕಲ್ ಎವಿಡೆನ್ಸ್ ಇನ್ನೂ ಬೇಕು ಒಂದು ತನಿಖೆಯನ್ನು ಆರಂಭ ಮಾಡೋದಕ್ಕೆ ಅಂತ ಕೇಳುತ್ತೆ. ಸೊ ಆಗ್ಲಿಲ್ಲ ಅಂದಾಗ ಏನ್ ಕತೆ? ಓಕೆ, ಇರ್ಲಿ. ಓಕೆ, ಧರ್ಮಸ್ಥಳ ವಿರುದ್ಧ ಕೇರಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇದು very important, very important development.
Dharmasthala ವಿರುದ್ಧ ಕೇರಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಧರ್ಮಸ್ಥಳ ಮೂಲದ ಅನೀಶ್ ರಿಂದ ಕೇರಳದಲ್ಲಿ ದೂರು ದಾಖಲಾಗಿದೆ. 2018ರಲ್ಲಿ ದಕ್ಷಿಣ ಕನ್ನಡದ ಮೂಡಬಿದಿರೆ ಅಪಘಾತದಲ್ಲಿ ಸಾವಾಗಿದೆ. ತಂದೆ ಕೆಜೆ ಜಾಯ್ ಸಾವಿನ ಬಗ್ಗೆ ಅನೀಶ್ಗೆ ಅನುಮಾನ ಇದೆ. ಇಲ್ಲಿ ಈ ದೂರಿನ ಹಿಂದೆಯೂ ಯೂಟ್ಯೂಬರ್ ಮನಾಫ್ ಪಾತ್ರ ಇದೆಯಾ ಅನ್ನುವಂಥದ್ದೇ ಪ್ರಶ್ನೆ. ಅದೆಷ್ಟು ಜನ ಯೂಟ್ಯೂಬರ್ಸ್ ಬರ್ತಾರೋ ಈ ಕೇಸಲ್ಲಿ ನಿಜವಾಗ್ಲೂ ಗೊತ್ತಿಲ್ಲ. ನೋಡಿ, ಮನಾಫ್ ಕೂಡ ಎಂಟ್ರಿ ಆಯ್ತು, ಮನಾಫ್ ಎಂಟ್ರಿ ಆಯ್ತು ಇಲ್ಲಿ. ಈ ಒಬ್ಬ ಯೂಟ್ಯೂಬರ್ ಕೂಡ ಈ ಹಿಂದೆ ಆ ಒಂದು ಸ್ಥಳದಲ್ಲಿ ಹೋಗಿ ಒಂದಷ್ಟು ವಿಡಿಯೋಗಳನ್ನ ಮಾಡಿರ್ತಾನೆ, ಪೋಸ್ಟ್ ಮಾಡಿರ್ತಾನೆ. ಅಂದ್ರೆ ಇನ್ನೂ ತನಿಖೆನೇ ಆರಂಭ ಆಗಿರಲ್ಲ, ಕೇಸೇ ಅಲ್ಲಿ ಗೊತ್ತಿರಲ್ಲ, ಏನು ಅಂತ ಯಾರಿಗೂ ಕರೆಕ್ಟಾಗಿ ಗೊತ್ತೇ ಇರಲ್ಲ. ಅದಕ್ಕೂ ಮುಂಚೆನೆ ಈ ಮನಾಫ್ ಅನ್ನೋನು ವಿಡಿಯೋ ಮಾಡಿರ್ತಾನಂತೆ. ಅಂದ್ರೆ ಇವ್ರಿಗೆ ಅಷ್ಟೆಲ್ಲ ಹೇಗ್ ಗೊತ್ತು?
ನಾವು ಮನಾಫ್ ಯಾರು ಅಂತ ಈಗ ಆಲ್ರೆಡಿ ಹೇಳಿದ್ದೀನಿ, ನಿಮಗೆ ಗೊತ್ತಾ ಮನಾಫ್ ಯಾರು ಅಂತ?
ಒಬ್ಬ ಯೂಟ್ಯೂಬರ್.
ಯೂಟ್ಯೂಬರ್ ಜೊತೆಗೆ ಶಿರೂರು ಗುಡ್ಡದಲ್ಲಿ ಒಂದು ಲಾರಿ ಅಪಘಾತ ಆಯ್ತು ಗೊತ್ತಾ? ಗುಡ್ಡ ಕುಸಿದು.
ಹೌದೌದು.
ಅದ್ರಲ್ಲಿ ಅರ್ಜುನ್ ಅನ್ನೋ ಒಂದು ಕೇರಳ ವ್ಯಕ್ತಿ ಸಾವನ್ನಪ್ಪದ್ನಲ್ಲ, ಆ ಲಾರಿ ಮಾಲೀಕನೇ ಈ ಮನಾಫ್. ಈ ಮನಾಫೇ ಈ ಲಾರಿ ಮಾಲೀಕ, ಆಯ್ತಾ? ಈತ ಯೂಟ್ಯೂಬರ್ ಕೂಡ ಆಗಿದ್ದ.
ಹೌದಂತೆ.
2018ರಲ್ಲಿ ದಕ್ಷಿಣ ಕನ್ನಡದ ಮೂಡುಬಿದ್ರೆ ಅಪಘಾತದಲ್ಲಿ ಒಂದು ಸಾವಾಗುತ್ತೆ. ಯಾರು? ಅನೀಶ್ ಅನ್ನೋರು, ಕೆಜೆ ಜಾಯ್ ಅಂತ ಅವ್ರ ಹೆಸರು, ಅವರ ತಂದೆ ಹೆಸರು. ಅವರು ಧರ್ಮಸ್ಥಳಕ್ಕೆ ಸುಮಾರು 28 ಎಕರೆ ಜಮೀನನ್ನ ಕೊಡ್ತಾರೆ. ಇನ್ನು 20 ಎಕರೆ ಜಮೀನಿಗೆ ಮತ್ತೆ ಬೇಕು ಅಂತ ಅವರಿಗೆ ಬೆದರಿಕೆ ಬರುತ್ತಂತೆ. ಬೆದರಿಕೆ ಹಾಕೋದು ಯಾರು ನಮಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ತನಿಖೆ ಆಗ್ಲಿ. ಆತ ಕೇರಳ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟಿದ್ದಾನಲ್ಲ, ತನಿಖೆ ಆಗ್ಲಿ. ಬರೀ ಹೇಳ್ತೀನಿ ನಾನು, ಧರ್ಮಸ್ಥಳ ವಿರುದ್ಧ ಕೇರಳದಲ್ಲಿ ದೂರು ಯಾಕಾಯ್ತು ಅಂತ ಹೇಳ್ತೀನಿ ನಾನು ನಿಮಗೆ. ಧರ್ಮಸ್ಥಳ ವಿರುದ್ಧ ಕೇರಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಯಿತು. ಜುಲೈ 22ರಂದೇ ಕೇರಳದ ತಳಿಪರಂಬ ಠಾಣೆಗೆ ಅನೀಶ್ ದೂರು ಕೊಡ್ತಾರೆ. 2018ರಲ್ಲಿ ದಕ್ಷಿಣ ಕನ್ನಡ ಮೂಡುಬಿದಿರೆ ಅಪಘಾತದಲ್ಲಿ ತಂದೆ ಸಾವನ್ನಪ್ತಾರೆ. ಕೆಜೆ ಜಾಯ್ ಸಾವು ಅಪಘಾತವಲ್ಲ, ಇದು ಹತ್ಯೆ ಅಂತೇಳಿ ಅನೀಶ್ ದೂರು ಕೊಡ್ತಾರೆ. ಕುಟುಂಬದ 24 ಎಕರೆ ಭೂಮಿ 18 ಲಕ್ಷಕ್ಕೆ, ಕೇವಲ 18 ಲಕ್ಷಕ್ಕೆ ನೋಡಿ 2018ರಲ್ಲಿ 24 ಎಕರೆ ಭೂಮಿ 18 ಲಕ್ಷಕ್ಕೆ ಅಂತ ಹೋಗೋದಂದ್ರೆ ಹೆಂಗೆ ರೋಶ್ನಿ ನೋಡಿ ಅಲ್ವಾ?
ಅದೇ ಅಲ್ವಾ?
20 ಎಕರೆಗೆ ಇವಾಗ ಎಷ್ಟು ನಡೀತಾ? 2018 ಭಾರಿ ಹಿಂದೆನಾ? ಈಗ ಒಂದು 5-6 ವರ್ಷದ ಹಿಂದೆ, 6 ವರ್ಷದ ಹಿಂದೆ, 7 ವರ್ಷದ ಹಿಂದೆ 18 ಲಕ್ಷಕ್ಕೆ ಮಾರಾಟ.
7 ವರ್ಷ, 7 ವರ್ಷ.
ಉಳಿದ 20 ಎಕರೆ ಭೂಮಿಯನ್ನ ಮಾರಾಟ ಮಾಡಲು ಬೆದರಿಕೆ ಬಂದಿದೆಯಂತೆ ಅವರಿಗೆ, ಬೆದರಿಕೆ ಬಂತಂತೆ. ಹೇಗೆ? ಧರ್ಮಸ್ಥಳದಲ್ಲಿ ಭೂಮಿ ಕಬಳಿಸಲು ಹತ್ಯೆ ಅಂತ ಅನೀಶ್ ದೂರು ಕೊಟ್ಟಿದ್ದಾರೆ. ಮೂಡುಬಿದಿರೆಯಲ್ಲಿ ದೂರು ಕೊಟ್ಟರು ಅಪಘಾತ ಎನ್ನುತ್ತಿದ್ದಾರೆ. ಕೇರಳ ಸರ್ಕಾರ ತನಿಖೆ ಮಾಡಬೇಕೆಂದು ಅನೀಶ್ ದೂರು ನೀಡಿದ್ದಾರೆ. ದೂರು ನೀಡುವಾಗ ಅನೀಶ್ ಜೊತೆಗೆ ಇದ್ದ ಈ ಯೂಟ್ಯೂಬರ್ ಮನಾಫ್. ಅನೀಶ್ ಅವತ್ತು 2018ರಲ್ಲಿ ದೂರು ಕೊಡಬೇಕಾದ್ರೆ, ಅನೀಶ್ ಅವತ್ತು ದೂರು ಕೊಡಬೇಕಾದ್ರೆ ಈ ಮನಾಫ್ ಆಸ್ ಅ ಯೂಟ್ಯೂಬರ್ ಆಗಿ ಅನೀಶ್ ಜೊತೆ ಇದ್ದ. ಸೊ ಅಂದ್ರೆ 2018 ಅವಾಗಿಂದನೂ ಕೂಡ ಇದೆಲ್ಲ ನಡೀತಾ ಇದೆ. ಒಂದಕ್ಕೊಂದು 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 ಎಲ್ಲ ಹೋಗಿ ಧರ್ಮಸ್ಥಳಕ್ಕೆ ಸುತ್ಕೋತಾ ಇದೆ.
ಯಪ್ಪ.
ನಾನು ಈಗಲೂ ಹೇಳ್ತಾ ಇರೋದು ಒಂದೇ, ಧರ್ಮಸ್ಥಳ ಅನ್ನೋ ಸ್ಥಳ ಮತ್ತು ಮಂಜುನಾಥ ಸ್ವಾಮಿ ಅನ್ನೋ ದೇವಸ್ಥಾನ ಮತ್ತು ಅಣ್ಣಪ್ಪ ಸ್ವಾಮಿ ಅನ್ನೋ ದೇವರು, ಮಂಜುನಾಥ ಸ್ವಾಮಿ ದೇವರು, ಇವ್ರು ಯಾರೂ ತಪ್ಪು ಮಾಡಿಲ್ಲ.
ಹ್ಮ್ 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 ಹ್ಮ್
ಇವರುಗಳು ಆಗಿರೋ ತಪ್ಪುಗಳಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಇವರೆಲ್ಲರೂ ದೇವರುಗಳು ಕಂಡುಬಿಟ್ಟಿವೆ. ಈಗ ಇದು ಎಲ್ಲ ದೇವರ ಶಕ್ತಿಗೆ ಏನ್ ನಡೀತಾ ಇದೆಯೋ ಅದೆಲ್ಲ ವಿಧಿ, ಭಗವಂತನ ಇಚ್ಛೆ ಅದು.
ಹ್ಮ್ ಹೌದು. ಇಷ್ಟು ವರ್ಷ ಆದ್ರೂ ಕೂಡ ಎಲ್ಲವೂ ಹೊರಗೆ ಬರ್ಬೇಕಂದ್ರೆ.
ಈಗ ಇವನು ಯಾರೋ ಅನೀಶ್ ಅನ್ನೋನು ದೂರು ಕೊಡ್ತಾ ಇದ್ದಾನಲ್ವಾ, ಇದು ನಡೆದಿರೋದು ಕೊಲೆ, ಅಪಘಾತ ಅಲ್ಲ ಅಂತ ತನಿಖೆ ಆಗ್ಲಿ ಬಿಡಿ.
ಹ್ಮ್ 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 ಆಗ್ಲಿ ಆಗ್ಲಿ,
ಒಂದು ವೇಳೆ ಹಂಗೇನಾದ್ರೂ ಪಾಪ ಕೊಲೆಗಳೇನಾದ್ರೂ ಆಗ್ಬಿಟ್ಟಿದ್ರೆ ಅವ್ರನ್ನ ಒದ್ದು ಒಳಗಾಕ್ಬಿಡೋಣ, ಏನಂತೀರ?
ಅಷ್ಟೇ.
ಯಾಕಂತಂದ್ರೆ ಪಾಪ ಯಾರಿಗ್ ಗೊತ್ತ್ರಿ ಏನೇನು ಆಗಿರುತ್ತೆ. ಇಲ್ಲಿ ಸತ್ಯದ ಜೊತೆ ಸುಳ್ಳು ಸೇರ್ಕೊಂಡಿರ್ಬೋದು, ಸುಳ್ಳಿನಗಳ ಜೊತೆ ಸತ್ಯನೂ ಸೇರ್ಕೊಂಡು, ಸತ್ಯ ಸುಳ್ಳಿನ ಸುಳ್ಳಿನ ಸತ್ಯದ ಕಮತೆ ಒಳಗಡೆ ನಾವೆಲ್ಲರೂ ಕೂಡ ಯಾಮಾರ್ತಾನೂ ಇರ್ಬೋದು.
ಸತ್ಯವೂ ಸೇರಿರ್ಬೋದು,
ಯಾರಿಗ್ ಗೊತ್ತು? ನಾವು ಯಾಮಾರ್ತಾ ಇರ್ಬೋದು, ಆ ಕಡೆ ಜನರು ಯಾಮಾರ್ತಾ ಇರ್ಬೋದು, ನಾವು ಸತ್ಯಗಳನ್ನ ಹೇಳ್ತಾ ಇರ್ಬೋದು, ಜನರು ನಂಬ್ತಾ ಇರ್ಬೋದು, ಜನರು ನಂಬಿರೋದು ಸುಳ್ಳಾಗಿರ್ಬೋದು ಅಥವಾ ಸತ್ಯನೇ ಆಗಿರ್ಬೋದು.
ಯಾಮಾರ್ತಿರ್ಬೋದು.
ಇವತ್ತು SIT ಮೂಲಗಳಿಂದ ಬರ್ತಾ ಇರೋ ಮಾಹಿತಿ ಸುಳ್ಳಾಗಿರ್ಬೋದು, ಬೇರೆನೇ ಇರ್ಬೋದು, ನಮಗೆ ಅವರು ಮಾಹಿತಿಯನ್ನು ಬಿಟ್ಕೊಡದೇ ಇರ್ಬೋದು. ಅಕಸ್ಮಾತ್ ಬಿಟ್ಕೊಟ್ರೆ ಏನಾದರೂ ಸತ್ಯಾಂಶಗಳು ಹೊರಗಡೆ ಬಂದು ತಪ್ಪಿತಸ್ಥರು ಎಸ್ಕೇಪ್ ಆಗ್ತಾರೆ ಅನ್ನೋ ಉದ್ದೇಶನೂ ಇರಬಹುದು, ಅಥವಾ ಅವರು ಬಿಡ್ತಾ ಇರೋ ಮಾಹಿತಿಗಳು ಸತ್ಯನೂ ಇರ್ಬೋದು.
ಇರಬಹುದು,
ಇವತ್ತು ಚಿನ್ನಯ್ಯ ಅರೆಸ್ಟ್ ಆಗಿರೋದು ಷಡ್ಯಂತ್ರ ಮಾಡಿರೋದಕ್ಕ ಅಥವಾ ಕೊಲೆ ಆಗಿರೋದು ನಿಜ ಅಂತ ಒಪ್ಕೊಂಡಿರೋದಕ್ಕ, ಇದಕ್ಕೂ ಇರ್ಬೋದು.
ಇದಕ್ಕೂ ಇರ್ಬೋದು.
ಯಾರಿಗ್ ಗೊತ್ತು ಏನೇನ್ ಆಗ್ತಾ ಇದೆ ಅಂತೇಳಿ. ನೋಡೋಣ ಏನು ಕತೆ, ಏನು ವಿಷಯ, ಏನೇನ್ ನಡೀತೈತೆ ಇಲ್ಲಿ ಅಂತ. ಕೇರಳ ಸರ್ಕಾರಕ್ಕೆ ವಕೀಲ ಧನಂಜಯ್ ಪತ್ರ ಬರೆದಿದ್ದಾರಂತೆ. ಎಸ್ ರೋಶ್ನಿ.
ಎಸ್, ಕೇರಳ ಸರ್ಕಾರಕ್ಕೆ ವಕೀಲ ಧನಂಜಯ್ ಪತ್ರ ಬರೆದಿದ್ದಾರೆ. ಇಲ್ಲಿ ಧರ್ಮಸ್ಥಳದ ಸುತ್ತಮುತ್ತ ನಿಗೂಢ ಶವಗಳ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಕೇರಳ ಸರ್ಕಾರದ ಕದ ಬಡಿದಿದ್ದ ವಕೀಲ ಕೆವಿ ಧನಂಜಯ್ ಕೇರಳ ವಿಧಾನಸಭೆಯಲ್ಲಿ ನಿರ್ಣಯ ಅಂಗೀಕರಿಸುವಂತೆ ಪತ್ರವನ್ನ ಬರೆದಿದ್ರು. ಕೇರಳ ಪೊಲೀಸರು ತನಿಖೆಯಲ್ಲಿ ಭಾಗಿಯಾಗಿರುವಂತೆ ನಿರ್ಣಯ ಪತ್ರವನ್ನ ಬರೆದಿರ್ತಾರೆ. ಸುಪ್ರೀಂ ಕೋರ್ಟ್ ಮೆಟ್ಟಲೇರಲು ಪತ್ರದಲ್ಲಿ ಧನಂಜಯ್ ಉಲ್ಲೇಖವೂ ಮಾಡಿಕೊಂಡಿರ್ತಾರೆ. ಕೇರಳ ಸರ್ಕಾರಕ್ಕೂ ಸುಪ್ರೀಂ ಮೆಟ್ಟಲೇರ್ಬೇಕು ಅಂತ ಹೇಳಿ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ ಆ ಒಂದು ಪತ್ರದಲ್ಲಿ. ಕೇರಳ ಸರ್ಕಾರಕ್ಕೆ ಈ ಒಂದು ಪತ್ರವನ್ನ ಬರೆದು ಸುಪ್ರೀಂ ಕೋರ್ಟ್ ಮೆಟ್ಟಲೇರಬೇಕು ಅಂತ ಹೇಳಿ ಇಲ್ಲಿ ಮನವಿ ಮಾಡ್ಕೊಂಡಿರ್ತಾರೆ. ಇದೀಗ ಎಲ್ಲಾ ಆಯಾಮಗಳಲ್ಲಿ ಕೇರಳ ಲಿಂಕ್ ಬಗ್ಗೆ ಇಲ್ಲಿ ತನಿಖೆ ಆಗ್ತಾ ಇದೆ. ಇಲ್ಲಿ Dharmasthala case ಅಂತ ಯಾವಾಗ ಬಂತು ಅವಾಗೆಲ್ಲವೂ ಸ್ಟಾರ್ಟಿಂಗ್ ಇಂದನೂ ಕೂಡ ಎಲ್ಲೋ ಒಂದ್ ರೀತಿ ಕೇರಳ ಅನ್ನೋದು ಇನ್ವಾಲ್ವ್ ಆಗ್ತಾ ಇದೆ. ನೋಡಿ, ಕೇರಳ ಅಂದ್ರೆ ನನಗೆ ಒಂದು ನೆನಪಾಗ್ತಾ ಇದೆ, ಏನು ಅಂತಂದ್ರೆ ಯಾವಾಗ SIT ನ ರಚನೆ ಆಗಿರ್ಲಿಲ್ಲ, SIT ರಚನೆ ಆಗ್ಬೇಕು ಆಗ್ಬೇಕು ಅಂತ ಹೇಳಿ ಯಾವಾಗ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಆದ್ರೆ ರಾಜ್ಯ ಸರ್ಕಾರ ಒಂದ್ ಸ್ವಲ್ಪನೂ Dharmasthala ಕೇಸಲ್ಲಿ SIT ರಚನೆ ಆಗೋದಿಲ್ಲ ಅಂತ ಹೇಳಿ CM ಹೇಳಿರ್ತಾರೆ ದಿವಿತ್.
ಹ್ಮ್ ಹ್ಮ್
ಆದ್ರೆ ಮತ್ತೆ ಮಾರನೇ ದಿನ ಹೇಳ್ತಾರೆ ಇಲ್ಲ, SIT ರಚನೆ ಆಗ್ತಾ ಇದೆ, ಇನ್ನೇನು ಟೀಮ್ ತಯಾರಾಗ್ತಾ ಇದೆ, ಎಲ್ಲರೂ ಅಲ್ಲಿ ಹೋಗ್ತಾರೆ, ತನಿಖೆ ಆಗುತ್ತೆ, ವರದಿ ಬರುತ್ತೆ, ಇಷ್ಟು ಮಾತ್ರ ಹೇಳಿ CM ಬಿಟ್ಬಿಡ್ತಾರೆ.
ಓಕೆ. ಹ್ಮ್ ಹ್ಮ್ ಆಮೇಲೆ ಇಲ್ಲಿ ನೋಡಿ, ಹ್ಮ್
ಅದಾದ್ಮೇಲೆ ಇಲ್ಲಿ ಗೊತ್ತಾಗೋದು ಏನು ಅಂತಂದ್ರೆ, ಏನಕ್ಕೆ ಸಡನ್ ಆಗಿ ಇಲ್ಲಿ CM ಒಂದೇ ದಿನದಲ್ಲಿ ಪಲ್ಟಿ ಹೊಡೆದ್ರು, ಯಾಕಂದ್ರೆ ಇಲ್ಲ ಆಗೋದೇ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳಿರ್ತಾರೆ.
ಹ್ಮ್
ನೆಕ್ಸ್ಟ್ ಡೇ ಒಪ್ಕೊಂಡ್ಬಿಡ್ತಾರೆ, ಹೌದು SIT ರಚನೆ ಆಗುತ್ತೆ ಅಂತ. ಆದ್ರೆ ಇಲ್ಲಿ ಈ ಕೇಸಲ್ಲಿ ಇದು ಯಾರು ಕೇರಳದವರು ಕೂಡ, ಕೇರಳ ಗೌರ್ಮೆಂಟ್ ಕೂಡ ಇದ್ರಲ್ಲಿ ಇನ್ವಾಲ್ವ್ ಆಗ್ತಾರೆ.
ನೋಡಿ, ಇಲ್ಲಿ ಕೇರಳ ಸಂಸದ ಸಂತೋಷ್ ಕುಮಾರ್ ಅವರು ಎಂಟ್ರಿ ಆಗಿದ್ದಾರೆ. ತಮಿಳುನಾಡು ಸಂಸದ ಸಸಿಕಾಂತ್ ಸೆಂಥಿಲ್ ಎಂಟ್ರಿ ಆಗ್ತಾ ಇದ್ದಾರೆ. ಓ ಏನಪ್ಪ, ಅಣ್ಣಾಮಲೈ ಎಂಟ್ರಿ ಆಗ್ತಾ ಇದ್ದಾರೆ.
ಆಗ್ತಾ ಇದ್ದಾರೆ ನೋಡಿ.
ಅಯ್ಯೋ ದೇವ್ರೇ, ರೆಡ್ಡಿ ವಿರುದ್ಧ ಕೇಸ್ ಹಾಕಿದ ಅಣ್ಣಾಮಲೈ ಎಳೆದು ತಂದ ಸೆಂಥಿಲ್. ಇಲ್ಲಿ ಅಣ್ಣಾಮಲೈಯನ್ನ ಯಾಕೆ ಹೇಳ್ತಾ ಇದ್ದಾರೆ? ಅಣ್ಣಾಮಲೈಯನ್ನ ನಾವು ಸಿಂಗಮ್ ಅಂತ ಕರಿತಾ ಇದ್ವಿ.
ಹ್ಮ್ ಹ್ಮ್
ಈಗ ನಮ್ಮೂರು ಚಿಕ್ಕಮಗಳೂರು, ಆಕ್ಚುಲಿ ಇವರು ಚಿಕ್ಕಮಗಳೂರು ಭಾಗದಲ್ಲೆಲ್ಲ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್
ಅಂದ್ರೆ ಎಷ್ಟರ ಮಟ್ಟಿಗೆ ಅಂತಂದ್ರೆ, ಒಬ್ಬ IPS officer ಆಗಿದ್ರು ಕೂಡ ಫೀಲ್ಡ್ಗಿಳಿದು ಗೊಚ್ಚೆ ಅಂತ ನೋಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಈ ಚಾರ್ಮಾಡಿ ಘಾಟ್ನಲ್ಲಿ ನಿಮಗೆ ಅಷ್ಟೊಂದು ತೊಂದರೆ ಎಲ್ಲ ಆದಾಗ ಕೆಳಗಡೆ ಇಳಿದು ನೀರೊಳಗಡೆ ನಿಂತು ಕೆಲಸ ಮಾಡೋದನ್ನು ಕೂಡ ನಾವು ವಿಡಿಯೋಗಳಲ್ಲಿ ನೋಡಿದ್ದೇವೆ.
ಹ್ಮ್
ಅಣ್ಣಾಮಲೈ ಹೆಸರು ಯಾಕೆ ತಳುಕಾಕೊತ್ತು? ಪರೋಕ್ಷವಾಗಿ ಅಣ್ಣಾಮಲೈ ವಿರುದ್ಧ ಸೆಂಥಿಲ್ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಈ ಕೇಸಲ್ಲಿ ನನ್ನ ಹೆಸರು ಯಾಕೆ ಬಂತು ಗೊತ್ತಿಲ್ಲ, ನನ್ನ ಹೆಸರನ್ನ ತಮಿಳುನಾಡಿನ ಅಧಿಕಾರಿ ತೆಗೆದುಕೊಂಡಿದ್ದಾರೆ, ಕರ್ನಾಟಕದಲ್ಲಿ ಕೆಲಸ ಮಾಡಿದ IPS ಅಧಿಕಾರಿಯ ಕೈವಾಡ ಇದೆ ಅಂತ ಇಂಡೈರೆಕ್ಟ್ಲಿ ಟಾಂಟ್ ಕೊಡ್ತಾ ಇದ್ದಾರೆ. ತಮಿಳುನಾಡಿನ ರಾಜಕೀಯದಲ್ಲಿ ಸುಸ್ತಾಗಿ ಕೂತ ವ್ಯಕ್ತಿಯ ಕೈವಾಡ ಅಂತ ಹೇಳ್ತಾ ಇದ್ದಾರೆ. ಏನ್ರಿ ಇದು? ಜನರ ದಾರಿ ತಪ್ಪಿಸುವ ಕೆಲಸ ನಡೀತಾ ಇದೆ ಅಂತ ಅಣ್ಣಾಮಲೈ ಹೇಳ್ತಾ ಇದ್ದಾರೆ. ಏನಿದು? ನನಗೆ ಒಂದು ಕೂಡ ಅರ್ಥ ಆಗ್ತಾ ಇಲ್ವಲ್ಲ.
ಹ್ಮ್
ಇಲ್ಲಿ ಅಣ್ಣಾಮಲೈ ಹೆಸರು ಯಾಕೆ ಬಂತು? ಸೆಂಥಿಲ್ ಅವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತೇಳಿ ರೆಡ್ಡಿ ಅವರು ಆರೋಪ ಮಾಡ್ತಾರೆ.
ಆರೋಪ ಮಾಡ್ತಿದ್ರು.
ನಿನ್ನೆ ಅದರ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಮಾಡಿದೀವಿ ನಾವು, ಸೆಂಥಿಲ್ನ ಮಾತಾಡ್ಸಿದೀವಿ, ಅದು ನಮ್ಮ ಯೂಟ್ಯೂಬ್ನಲ್ಲಿದೆ.
ಹ್ಮ್
ನಿಮ್ಗೇನಾದ್ರೂ ಅದ್ರ ಬಗ್ಗೆ ಡೌಟ್ಸ್ ಇದ್ರೆ ಹೋಗಿ ನೋಡಿ, ಯೂಟ್ಯೂಬ್ನಲ್ಲಿದೆ.
ನೋಡಿ.
ಓಕೆನಾ?
ಹ್ಮ್
ನಾವು ಒಂದೇ ಒಂದು ಇಲ್ಲಿ ಯಾರೋ ಒಬ್ರು ಕಮೆಂಟ್ ಮಾಡಿದ್ದಾರೆ, ಒಂದಷ್ಟು ಅವಾಗವಾಗ ಕಮೆಂಟ್ಗಳನ್ನ ಓದಬೇಕು.
ಹ್ಮ್ ಹ್ಮ್
ಒಂದ್ಸಲ ಸೌಜನ್ಯ ಪರ ಮಾತನಾಡ್ತಾರೆ, ಇನ್ನೊಂದ್ಸಲ ರೇಪಿಸ್ಟ್ ಗ್ಯಾಂಗ್ನ ಸಪೋರ್ಟ್ ಮಾಡ್ತಾನೆ ಈತ ಅಂತ ಹೇಳಿದ್ದಾರೆ. ಮುಂದೆ ಏನೇನೋ ಬೈದವ್ರೆ ಬಿಡಿ, ಬೇಡ, ಬೈದಿದ್ದೆಲ್ಲ ನಾನು ಹೊಟ್ಟೆಗೆ ಹಾಕತ್ತೀನಿ, ಇರಲಿ, ನಿಮಗೆಲ್ಲ ಕಾಮನ್ ಅದು.
ಹ್ಮ್ ಇರ್ಲಿ.
ನೋಡಿ, ಸೌಜನ್ಯ ಅತ್ಯಾಚಾರ ಆಗಿರೋದು, ಕೊಲೆ ಆಗಿರೋದು ನಾವು ಕೇಳಿದ್ದೇವೆ ಮತ್ತು ನೋಡಿದ್ದೇವೆ. ಅದು ಸತ್ಯ, ಸತ್ಯಕ್ಕೆ ಹತ್ತಿರವಾಗ ಸೂರ್ಯ ಚಂದ್ರ ಇರೋದೆಷ್ಟು ಸತ್ಯನೋ ಸೌಜನ್ಯಳಿಗೆ ಅನ್ಯಾಯ ಆಗಿರೋದು ಅಷ್ಟೇ ಸತ್ಯ, ಅಷ್ಟೇ ಸತ್ಯ.
ಹ್ಮ್ ಅಷ್ಟೇ ಸತ್ಯ. ಹ್ಮ್
ಅದಕ್ಕೆ ಯಾರು ಅನ್ಯಾಯ ಮಾಡಿದ್ದಾರೆ, ಯಾರು ಅಲ್ಲಿ ಅತ್ಯಾಚಾರದಲ್ಲಿ ಭಾಗಿಯಾಗಿದ್ದಾರೆ ಗೊತ್ತಿಲ್ಲ, ಇದುವರೆಗೂ ಸಾಬೀತಾಗಿಲ್ಲ.
ಹ್ಮ್ ಇಲ್ಲ, ಆಗಿಲ್ಲ.
ನಾವು ಅವಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳೋದು ನನ್ನ ಧರ್ಮ.
ಹ್ಮ್
ಆಕೆಯ ರೇಪಿಸ್ಟ್ಗಳು ಅದೆಂಥ ದೊಡ್ಡ ಪ್ರಭಾವಿಗಳೇ ಆಗಿರಲಿ ಸ್ವಾಮಿ, ಮಾಡ್ಲಿ, ಆಯ್ತು.
ಹ್ಮ್
ಇನ್ನೊಂದು ರೇಪಿಸ್ಟ್ ಗ್ಯಾಂಗ್ ಪರ ಮಾತನಾಡ್ತಿದ್ದಾನೆ. ಯಾರು ರೇಪಿಸ್ಟ್ ಗ್ಯಾಂಗ್? ನೀವು ಕಮೆಂಟ್ ಮಾಡಿ, ಯಾರು ರೇಪಿಸ್ಟ್ ಗ್ಯಾಂಗ್? ನೀವು ಕೇಳ್ತಾ ಇದ್ದೀರಲ್ಲ ರೇಪಿಸ್ಟ್ ಗ್ಯಾಂಗ್ ಪರ ಮಾತನಾಡ್ತಾ ಇದ್ದೀನಿ ನಾನು ಅಂತ. Who is the rapist gang?
ಅದೇ ಮತ್ತೆ. ಹ್ಮ್
ಯಾರು? Who is the rapist? ಯಾರು ನಿಮ್ಮ ಪ್ರಕಾರ ರೇಪಿಸ್ಟ್? ಹೆಂಗೆ ನೀವು ಜಡ್ಜ್ಮೆಂಟಿಗೆ ಬರ್ತೀರಾ? ಇಂಥ ಅನ್ಎಜುಕೇಟೆಡ್ ಮೆಂಟಾಲಿಟಿಯಿಂದ ಆಚೆ ಬನ್ನಿ ಮೊದಲು. ಮೊದಲು ಅದರಿಂದ ಆಚೆ ಬನ್ನಿ. ಹೆಂಗೆ ನೀವು ಜಡ್ಜ್ಮೆಂಟ್ ಕೊಡ್ತಾ ಇದ್ದೀರಾ? ನೀವು ಕೋರ್ಟಾ? ಹೆಂಗ್ ಜಡ್ಜ್ಮೆಂಟ್ ಕೊಡ್ತಾ ಇದ್ದೀರಾ? ರೇಪಿಸ್ಟ್ ಗ್ಯಾಂಗ್ ಅಂತ ನೀವು ಹೆಂಗೆ ಹೇಳ್ತಾ ಇದ್ದೀರಾ? ಈ ಕಮೆಂಟ್ ಅನ್ನ ಸ್ಕ್ರೀನ್ ಶಾಟ್ ಇಟ್ಕೋತೀನಿ ನಾನು ಇವಾಗ.
ಹ್ಮ್
ಸ್ಕ್ರೀನ್ ಶಾಟ್ ಇಟ್ಕೊಂಡು ನಾನು ಏನು ಮಾಡ್ತೀನಿ, SIT ಕಳಿಸ್ತೀನಿ.
ಅಷ್ಟೆ
ಆಗ ರೇಪಿಸ್ಟ್ ಗ್ಯಾಂಗ್ ಯಾರು ಅಂತ ನೀವು ಕೇಳಿ, ಗೊತ್ತು ನೀವೀಗ ಡಿಲೀಟ್ ಮಾಡ್ತೀರಾ ಅಂತ, ಅದಕ್ಕೆ ನಾನು ಸ್ಕ್ರೀನ್ ಶಾಟ್ ಇಟ್ಕೊಂಡಿದ್ದೀನಿ.
ಹೇಳಬಹುದು. ಹ್ಮ್
ಆಯ್ತಾ? ರೇಪಿಸ್ಟ್ ಗ್ಯಾಂಗ್ ಯಾರು ಬಂದ್ಬಿಡ್ತೀರಾ ನೀವು ನೀವೇ ಕನ್ಕ್ಲೂಷನ್ಗೆ. ಜನ AI ವಿಡಿಯೋಗಳನ್ನ ನಂಬಿದಿರಲ್ಲ, ಈಗಲೂ ಕೂಡ ನಂಬ್ತಾ ಇದ್ದೀರಲ್ಲ ನೀವು, ಅದ್ರ ಬಿಡಿ.
ಹ್ಮ್
ಫ್ಯಾಕ್ಚುಯಲ್ ಆಗಿ ಥಿಂಕ್ ಮಾಡೋಣ, ನಾವು ಫ್ಯಾಕ್ಟ್ನ ಥಿಂಕ್ ಮಾಡೋಣ.
ಹೌದು.
ಒಂದು ವೇಳೆ ನಾನು ಈಗ ಇಲ್ಲಿ ನಾನು ಭಾಷೆ ಕೊಡ್ತಾ ಇದ್ದೀನಿ, ಒಂದು ವೇಳೆ ಅದು ಎಂಥ ದೊಡ್ಡ ಪ್ರಭಾವಿ ವ್ಯಕ್ತಿಯಿಂದ ಇದೇನಾದ್ರು ತಪ್ಪುಗಳಾಗಿದ್ರೆ ಇದೇ ಜಾಗದಲ್ಲಿ ಕುತ್ಕೊಂಡು ಸಿದ್ಧ ನಾನು ಮಾತನಾಡೋದಕ್ಕೆ, ಬೈಯೋದಕ್ಕೆ, ಉಗಿಯೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಪ್ರಶ್ನೆ, ಅದಲ್ಲ. ಸುಳ್ಳು ಸುಳ್ಳು ಕತೆಗಳನ್ನ ಕಟ್ಕೊಳ್ಳೋದು ಯಾಕೆ? ಈಗ ಉದಾಹರಣೆಗೆ ರೇಪಿಸ್ಟ್ ಗ್ಯಾಂಗ್ ಅಂತ ನೀವು ಹೇಳ್ತಾ ಇದ್ದೀರಿ.
ಹ್ಮ್
ಅನನ್ಯ ಭಟ್ ಎಲ್ಲಿದ್ದಾಳೆ ತೋರಿಸಿ ನೀವು ಜನ. ಅನನ್ಯ ಭಟ್ಟನ್ನ ಹುಡುಕಿ ತನ್ನಿ ನೀವು, ಆಗ ನಾನು ಒಪ್ತೀನಿ. ನೀವೇನು ನಿಮ್ಮ ಮಾತನ್ನ ನಾನು ಕೇಳೋದಕ್ಕೆ ಸಿದ್ಧ.
ಹ್ಮ್
ಕೈ ಕಟ್ಕೊಂಡು ಮಾನ್ಯ ಜನ ಮಹಾಪ್ರಭುಗಳ ಮಾತನ್ನ ಕೇಳ್ಕೊಂಡು ತಲೆ ಬಗ್ಸ್ಲಿಕ್ಕೆ ಸಿದ್ಧ. ಸುಜಾತ ಭಟ್ ಮಗಳು Ananya Bhat with DNA evidence ತಗೊಂಡ್ ಬನ್ನಿ, ಇವರ ಮಗಳು ಅವಳೆ ಅನ್ನೋದಕ್ಕೆ,
ಹ್ಮ್ ಅಷ್ಟೆ.
ಅನನ್ಯ ಭಟ್ ಇದ್ಲು ಅನ್ನೋದಕ್ಕೆ ಪ್ರೂಫ್ನ ತಗೊಬನ್ನಿ ನೀವು.
ಹ್ಮ್ ಹ್ಮ್
ಪಕ್ಕಾ ಪ್ರೂಫ್ ಕರೆಕ್ಟ್ ಇರಬೇಕು. ಯಾವ ಕಡೆಯಿಂದ ಯಾವ ಕಡೆ ತಿರುಗಿಸಿದ್ರು ನಮಗೆ ಗೊತ್ತಾಗ್ಬಾರ್ದು.
ಹ್ಮ್
ಓ ಇಲ್ಲ, ಇದು ಅನನ್ಯ ಭಟ್ಟೆ, ಅವಳ ಸಂಬಂಧಪಟ್ಟಂತ ಸಾಕ್ಷಿನೇ ಇದು, ಈಕೆ ಅವಳೇನೆ ಅಂತ ಪ್ರೂವ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಒಂದಾ ಸಾಧ್ಯನಾ ಅದು?
ಸಾಧ್ಯನಾ ಅದು? ಹ್ಮ್.
ಆಯ್ತಾ, ಓಕೆ, ಇರಲಿ. ಮುಂದೆ.